Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಹಿತಕಿದ ಅವರೆಕಾಯಿ ಮೊಟ್ಟೆ ಹಾಕಿ ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಬಿಸಿ ಆದ ತಕ್ಷಣ ಹಿತಕಿದ ಅವರೆಕಾಯಿ ಬೇಳೆನ ಹಾಕಿದ್ದೀನಿ. ಸೊ ಇವಾಗ ಇದಕ್ಕೆ ಅರಶಿನ ಉಪ್ಪು ಹಾಕಿ ಸ್ವಲ್ಪ ಬೇಯಲಿಕ್ಕೆ ಇಡ್ತೀನಿ. ಹಾಗೆ ಇಲ್ಲಿ ಮೆಂತ್ಯ ಸೊಪ್ಪು ತೊಳೆಯಕ್ಕೆ ಇಟ್ಟಿದ್ದೀನಿ ನೋಡಿ. ಅದಕ್ಕೆ ಮಸಾಲೆ, ಕೊಬ್ಬರಿ, ಇದು ಬೆಳ್ಳುಳ್ಳಿ, ಶುಂಠಿ ಇಲ್ಲವೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಮಿಕ್ಸಿ ಮಾಡ್ಕೋತೀನಿ. ಹಾಗೆ ಇದನ್ನು ತೊಳೆದು ಚೆಂದಾಗಿ ಇದಕ್ಕೆ ಹಾಕ್ತೀನಿ. ಸ್ವಲ್ಪ ಅವರೆಕಾಯಿ ಬೇಯಲಿ ಅಂತ ಹೇಳಿ ಫ್ರೆಂಡ್ಸ್. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಏನು ಗೊತ್ತಾ ಫ್ರೆಂಡ್ಸ್, ಅವರೆಕಾಯಿ ಸೀಸನ್ ಬಂದಾಗಿಂದನೂ ಹಿತಕಿದ ಅವರೇ ಬೇಳೆ ಪಲ್ಯ ಮಾಡಿರಲಿಲ್ಲ. ನನಗೆ ಅದು ಹಿಚ್ಕೋಬೇಕಲ್ಲ ಎಲ್ಲ. ಸೊ ಹಾಗಾಗಿ ಅಮ್ಮಂಗೆ ಹೇಳಿದ್ದೆ, ಅಮ್ಮ ಸುಲಿದು ಹಿತ್ತಕ್ಕಿ ಅವರೆಕಾಯಿ ಬೇಳೆನ ಹಿಚ್ಕಿ ಎಲ್ಲ ಕೊಟ್ಟಿದ್ರು. ಸೊ ಹಾಗಾಗಿ ಇವತ್ತು ಮೊಟ್ಟೆ ತರಿಸಿದ್ದೀನಿ, ಮೊಟ್ಟೆ ಹಾಕಿ ಮಾಡೋದು. ಸೊ ಇದಕ್ಕೆ ಅಕ್ಕಿ ರೊಟ್ಟಿ ಹಾಕಿದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಬಿಸಿ ಬಿಸಿ ಅಕ್ಕಿ ರೊಟ್ಟಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಇದೆ ಫ್ರೆಂಡ್ಸ್, ಸ್ವಲ್ಪ ಇನ್ನೂ ಸ್ವಲ್ಪ ಇದೆ ನೋಡಿ. ಇಷ್ಟು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಇನ್ನೊಮ್ಮೆ ಮಾಡೋಣ ಅಂತ ಹೇಳಿ. ಇದನ್ನು ಕೂಡ ಸುಲಿದು ಕಳಿಸಿದ್ದಾರೆ, ಅವರೆಕಾಯಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ. ಸೊ ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಸ್ವಲ್ಪ ಬಿಸಿಲು ಜಾಸ್ತಿ ಫ್ರೆಂಡ್ಸ್, ಹಾಗಾಗಿ ಕೋಲ್ಡ್ ನೀರು ತೊಗೊಂಡೋದ್ರೆ ಮಧ್ಯಾಹ್ನ ತನಕ ಒಂದು ರೇಂಜಿಗೆ ಬರುತ್ತೆ. ಇದು ಹಿತ್ಕಿದ ಬೇಳೆ ಫ್ರೀಝರಲ್ಲಿ ಇಟ್ಟಿದ್ದೀನಿ. ಫ್ರಿಜ್ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಫಸ್ಟ್ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಇದೇನು ಬೇಗ ಬೆಂದ್ಬಿಡುತ್ತೆ. ಇದಕ್ಕೆ ನೀರು ಹಾಕೋ ಬದಲು ಮೆಂತ್ಯ ಸೊಪ್ಪು ಹಾಕ್ಕೊಂಬಿಡ್ತೀನಿ ಫಸ್ಟ್. ಹಾಗೆ ಇದನ್ನು ಮಿಕ್ಸರ್ ಮಾಡ್ಕೊಂಬಿಡ್ತೀನಿ. ಇದೇ ಪಲ್ಯನ ನಾನು ತೊಗೊಂಡು ಹೋಗಬೇಕು ಅಂತ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ಮಸಾಲೆ ರುಬ್ಕೊಂಡೆ. ಸೊ ಈಗ ಮೆಂತ್ಯ ಸೊಪ್ಪನ್ನ ನಾನು ತೊಳ್ಕೊಂಡು ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಕಾಳು ಹಾಕಿದ ಮೇಲೆ ಮೆಂತ್ಯ ಸೊಪ್ಪು ಹಾಕಿಬಿಡ್ಬೇಕಿತ್ತು. ಒಂದು ಸ್ವಲ್ಪ ಕಾಳು ಬೇಯಲಿ ಅಂತ ಹೇಳಿ ಕಾಳು ಬೆಂದಾದಮೇಲೆ ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಮಸಾಲೆ ಹಾಕಿದೆ. ಸೊ ಇದಕ್ಕೆ ಮಸಾಲೆ ನೀವು ಸ್ವಲ್ಪ ಹಾಂ ಹಾಕಲೇಬೇಕು, ಹಾಗೆ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಗ್ರೇವಿ ಥರ ಇರಬೇಕು ಅಂತಂದರೆ ಈ ಥರ ಮಸಾಲೆ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಮುಂಚೆ ಪದೇ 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 ಮಾಡ್ತಾಯಿದ್ದೆ ಈ ಥರ ಮೊಟ್ಟೆ ಎಲ್ಲ ಹಾಕಿ. ಇತ್ತೀಚೆಗೆ ಅದು ಟೈಮ್ ಇರಲ್ಲ ಹಿತ್ಕಕ್ಕೆ ಅಂತ ಹೇಳಿ ಬಿಟ್ಬಿಟ್ಟಿದ್ದೆ. ಅಮ್ಮ ಪಾಪ ಎರಡೇ ಎರಡು ಕೆ ಜಿ ಏನೋ ಅವರೆಕಾಯಿ ಎಲ್ಲ ಸುಲಿದು ನೀರಲ್ಲಿ ಹಾಕಿ ಅದೆಲ್ಲ ಹಿತಕಿ ಸೊ ಕಳಿಸಿದ್ದಾರೆ. Thank you ಮಾ, thank you so much. ಸೊಪ್ಪು ಅವರೆಕಾಯಿ ಏನೇ ತಂದ್ರೂ ಕಳಿಸು, ನೀನಿರಲ್ಲ, ನಾನೆಲ್ಲ ಆರಿಸಿ ಕಟ್ ಕೊಟ್ಟು ಅಂದರೆ ಎಲ್ಲ ಕ್ಲೀನ್ ಮಾಡಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾರೆ ಪಾಪ ಪದೇ ಪದೇ. ಇನ್ನು ಮಸಾಲೆ ಎಲ್ಲ ಹಾಕಿ ಮಸಾಲೆ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸಿ ಆಮೇಲೆ ಮೊಟ್ಟೆ ಹಾಕಿದ್ದೀನಿ. ಸೊ ಮೊಟ್ಟೆ ಹಾಕಿ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ತಾ ಇದ್ದೀನಿ. ಇನ್ನು ಅಕ್ಕಿ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಅಕ್ಕಿ ರೊಟ್ಟಿ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ, ಚಪಾತಿ ಅಂತ ಅಂದರೆ ಅದೇನು ಮಾಮೂಲಿ, ಅಕ್ಕಿ ರೊಟ್ಟಿ ಜೊತೆಗಂತೂ ಸಖತ್ ಕಾಂಬಿನೇಷನ್ನು ಫ್ರೆಂಡ್ಸ್. ಹಾಗಾಗಿ ಬೇಗ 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 ನನಗೆ ಆ್ಯಕ್ಚುಲಿ ತುಂಬಾ ಟೈಮ್ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ನಾನು ಅವಸರದಲ್ಲಿ ವೀಡಿಯೋ ಮಾಡಬೇಕು, ಮ ವೀಡಿಯೋ ಮಾಡಲಿಕ್ಕೂ ಕೆಲವೊಂದು ಟೈಮ್ ಟೈಮ್ ಇರಲ್ಲ. ವೀಡಿಯೋ ಮಾಡೋದು ಸುಮ್ಮನೆ ಇಟ್ಬಿಟ್ರೆ ಆಗೋದಿಲ್ಲ, ಅದಕ್ಕೆಲ್ಲ ರೆಡಿ ಆಗ ಅಂದರೆ ಎಲ್ಲನೂ ರೆಡಿ ಮಾಡ್ಕೋಬೇಕು, ಹಿಂಗೆಲ್ಲ ತೋರಿಸ್ಬೇಕು, ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಎಷ್ಟೊಂದು ನಾನು ವೀಡಿಯೋಗಳು ಅಂದರೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅದರಲ್ಲಿ ಇವತ್ತು ಮಾಡ್ಕೊಳ್ಳೋಣ ಅಂತ ಮಾಡಿದ್ದೀನಿ, ಆದರೆ ತುಂಬಾ ಲೇಟ್ ಆಗಿಬಿಡ್ತು ನನಗೆ. ಇನ್ನು ನಾನು ರೊಟ್ಟಿ ಹಾಕ್ಕೊಂಡು ಮಧ್ಯಾಹ್ನಕ್ಕೆ ಇದಕ್ಕೆ ಇದೇ ಗ್ರೇವಿಗೆ ಚಪಾತಿ ಹಾಕ್ಕೋಬೇಕು. ರೊಟ್ಟಿ ಇಲ್ಲಿ ತಿನ್ನಲಿಕ್ಕೆ, ಚಪಾತಿ ಮಧ್ಯಾಹ್ನಕ್ಕೆ ತೊಗೊಂಡು ಬಾಕ್ಸಿಗೆ. ಸೊ ಅಷ್ಟು ಕೆಲಸ ಇದೆ. ಇನ್ನು ರೊಟ್ಟಿ ಬಿಸಿ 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 ಹಾಕಿಟ್ರೆ ತಿನ್ನೋದಿಲ್ಲ. ನನಗೂ ಅಷ್ಟೇ ಹಾಕಿಟ್ಟಿದ್ರು ಅಕ್ಕಿ ರೊಟ್ಟಿ ಇಷ್ಟನೂ ಆಗೋದಿಲ್ಲ. ಹಾಗಾಗಿ ಬಿಸಿ ಬಿಸಿ ಅವರಿಗೆಲ್ಲ ಹಾಕಿಕೊಟ್ಟು ನಾನು ತಿನ್ಕೋಬೇಕು. ಈ ಇನ್ನು ಚಪಾತಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದೂ ಇವೆಲ್ಲ ಆದಮೇಲೆ ಚಪಾತಿ ಕೂಡ ಹಾಕ್ಕೋಬೇಕು. ನಮ್ಮ ಮನೆಯವರು ಅನ್ನ ಏನಾದರೂ ಮಾಡ್ಕೊಂಬಿಡು ಅಂತ ಅಂದರು. ಇನ್ನು ಅನ್ನ ಮಾಡ್ಕೊಂಡ್ರೆ ಮತ್ತೆ ಒಗ್ಗರಣೆ ಹಾಕು, ಅದು ಇದು ಮಾಡು ಅಂತ ಆಗ್ಬಿಡುತ್ತೆ. ಇದು ಮೊಟ್ಟೆ ಹಾಕಿ ಬೇಳೆ ಎಲ್ಲ ಹಾಕಿ ಮಾಡಿದ್ದೀನಲ್ಲ ಗ್ರೇವಿ, ಅದಕ್ಕೆ ಚಪಾತಿನೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಬಿಸಿ ಬಿಸಿ ರೊಟ್ಟಿ ಸಖತ್ತಾಗಿತ್ತು ಫ್ರೆಂಡ್ಸ್. ಹಾಗೆ ರೊಟ್ಟಿ ತಿನ್ಬಿಡಬೇಕು ಅನಿಸುತ್ತೆ ಕೆಲವೊಂದು ಟೈಮು. ಈ ಅಕ್ಕಿ ರೊಟ್ಟಿಗೇನೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಮಕ್ಕಳಿಗೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಆ ಕಡೆ ಪಲ್ಯ ಬೇಯಲಿಕ್ಕೆ ಇಟ್ಟಿದ್ದೆ, ಮೊಟ್ಟೆ ಹಾಕಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ಸೊ ಮೊಟ್ಟೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಈ ಥರ ಗಟ್ಟಿ ಗ್ರೇವಿ ಮಾಡಬೇಕು. ಇದು ಅದರಲ್ಲಿ ಖಾರ ಖಾರವಾಗಿರಬೇಕು ಫ್ರೆಂಡ್ಸ್. ಅವತ್ತು ಸ್ವಲ್ಪ ಸಪ್ಪೆ ಆಗಿಬಿಟ್ಟಿತ್ತು ಯಾಕೋ ಏನೋ, ಇನ್ನು ಸ್ವಲ್ಪ ಖಾರ ಆಗಿದ್ದಿದ್ರೆ ಸಖತ್ತಾಗ ಆಗೋದು ಫ್ರೆಂಡ್ಸ್. ಆದರೆ ನಮ್ಮ ಮನೆಯವ್ರಿಗೆಲ್ಲ ಕರೆಕ್ಟ್ ಇತ್ತು ಖಾರ, ನನಗೆ ಸ್ವಲ್ಪ ಸಪ್ಪೆ ಅನ್ನಿಸ್ತು. ಇನ್ನು ಸ್ವಲ್ಪ ಖಾರ ಬಿದ್ದಿದ್ರೆ ಚೆನ್ನಾಗಿರೋದು. ಸೊ ನೀವು ಮಾಡ್ಕೊಳ್ಳೋದಾದರೆ ಖಾರ ಖಾರವಾಗಿ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಸೊ ಇನ್ನು ಸ್ವಲ್ಪ ಬೇಯಬೇಕಿತ್ತು ಇಟ್ಟೆ. ಇನ್ನು ರೊಟ್ಟಿನೇ ಮುಗಿತಾ ಇಲ್ಲ, ರೊಟ್ಟಿ ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ. ಎಷ್ಟೇ ಕೆಲಸ ಮಾಡಿ ನೀವು ಮನೇಲಿ ಕೆಲಸ ಮುಗಿಯೋದೇ ಇಲ್ಲ. ಈ ಕೆಲಸ ಆದ ತಕ್ಷಣ ಇನ್ನೊಂದು ಕೆಲಸ ಸ್ಟಾರ್ಟ್ ಆಗಿರುತ್ತೆ, ಇನ್ನೊಂದು ಕೆಲಸ ಆದ ತಕ್ಷಣ ಅದು ಮಾಡಬೇಕು ಅನ್ಸ ಅನಿಸ್ತಿರುತ್ತೆ. ಹೆಣ್ಮಕ್ಳು ಗೋ ನಂದೇ ಅಂತ ಅಲ್ಲ, ಪ್ರತಿಯೊಬ್ಬರು ಹೆಣ್ಮಕ್ಳು ಗೋಳು ಇದೆ ಅಲ್ವಾ ಫ್ರೆಂಡ್ಸ್. ಎಷ್ಟು ಕೆಲಸ ಮಾಡ್ತಿರ್ತಾರೆ ಮನೇಲಿ ಇದ್ದು, ಆ ಕೆಲಸನೇ ಮುಗಿಯೋದಿಲ್ಲ ಅನ್ ಅಂತಿರುತ್ತೆ. ಸೊ ಬೆಳಗ್ಗೆ ಬೇಗ ಎದ್ದು ಮಾಡ್ಕೊಳ್ಳೋಣ ಅಂತಂದರೆ ನೀವು ಎಷ್ಟೇ ಬೇಗ ಎದ್ರೂ ಅಷ್ಟೇ ಒಂದು ಸ್ವಲ್ಪ ಫೋನ್ ನೋಡಿಬಿಟ್ಟು ನಾನು ವೀಡಿಯೋ ಎಡಿಟ್ ಮಾಡೋಣ ಅನ್ಕೋತೀನಿ ಯಾವಾಗಲೂ ಕೂಡ. ಆದರೆ ಬೆಳಗ್ಗೆ ಎಡಿಟ್ ಮಾಡ್ಲಿಕ್ಕೆ ಇತ್ತೀಚೆಗಂತೂ ಎಡಿಟ್ ಮಾಡಬೇಕು, ವೀಡಿಯೋ ಮಾಡ್ಕೋಬೇಕು, ಈ ಟೈಮೇ ಸಾಲ್ತಾ ಇಲ್ಲ. ಹಾಗೆ ಪಲ್ಯ ಗ್ರೇವಿ ಕೂಡ ರೆಡಿ ಆಯಿತು. ಇನ್ನು ಇವ್ರಿಗೆ ತಿಂಡಿ ಕೊಡಬೇಕಾಗಿತ್ತು.
ಸೊ ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿ ರೆಡಿ ಆಗಿದೆ. ಈ ಥರ ನೀವು ಮಾಡ್ತೀರಾ ಅಥವಾ ಮಾಡಲ್ವೋ? ಮಾಡ ಮಾಡಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇವ್ರಿಗೂ ಬೇಗ ಬೇಗ ಟಿಫನ್ ಕೊಟ್ಟು ನಾನು ತಿನ್ಕೊಂಡು ಬಾಕ್ಸ್ ಎಲ್ಲ ತುಂಬಿಕೊಂಡು ಇನ್ನು ಕೆಲ್ಸಕ್ಕೆ ಹೋಗಬೇಕು ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.